Hello guys, welcome back to my YouTube channel. ಮೈಸೂರಲ್ಲಿ ನಮ್ಮ ಅಕ್ಕನ ಮನೆದು ಗುರುಪ್ರವೇಶ ಐತೆ. ಸ್ವಂತ ಅಕ್ಕ ಅಲ್ಲ, ಪ್ರಾಜೆಕ್ಟ್ ಮ್ಯಾಮ್ದು. ಅಲ್ಲಿ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಮೈಸೂರಲ್ಲಿ ಅಂತೆಲ್ಲ ನಿಮ್ಗೆ ಹೇಳಿ ಶೇರ್ ಮಾಡ್ತೀನಿ. ಹಂಗೆ ನಮ್ಮ ಫ್ರೆಂಡು ನಿಶಿತಾ ಅಂತ ಇನ್ನೊಬ್ಳಿದ್ದಾಳೆ, ಅವಳನ್ನು ಪರಿಚಯ ಮಾಡಿಸ್ತೀನಿ ಬನ್ನಿ. ಬಸ್ ಸ್ಟ್ಯಾಂಡ್ ಆಗಲೇ ವೆಯ್ಟ್ ಮಾಡ್ತಿದ್ದಾಳಂತೆ ಅವಳು.
ಅರ್ಥ ಆಯ್ತು ಅನ್ಸುತ್ತೆ.
ಹೋಗೋ ಬರೋರೆಲ್ಲ ನನ್ನೇ ನೋಡ್ತವ್ರಲ್ಲಪ್ಪ.
ನೈಟ್ ಶಿಫ್ಟ್ ಮುಗಿಸ್ಕೊಂಡು ನಿದ್ದೆ ಮಾಡ್ದೇನೆ ಹೋಯ್ತಾ ಇದ್ದೀನಿ. ನಮ್ಮ ಅಕ್ಕಂಗೆ ಇಷ್ಟೊಂದಾದ್ರು ಸ್ವಲ್ಪ ಎಫರ್ಟ್ ಹಾಕಿ ಹೋಗ್ಬೇಕು. ನಮ್ಮ ಫ್ರೆಂಡಲ್ಲಿ ನಿಂತಿದ್ದಾಳೆ, ವೆಯ್ಟ್ ಮಾಡ್ತಾವಳೆ, ಬನ್ನಿ ತೋರಿಸ್ತೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ಲಿ ಕಾಣ್ತಾನೆ ಇಲ್ವಲ್ಲ, ಎಲ್ಲವಳೆ? ಏನ್ ಗುರು ಹಿಂಗ ಉಸ್ಕ ನಿಂತಿದ್ಯಾ ಒಳಗೆ?
ಅದು
No comments, no comments.
ನಾನ್ ಬಂದಾಯ್ತು, ಇವಳು ಬಂದಾಯ್ತು, ಇನ್ನೊಬ್ಳು ಬರ್ಬೇಕಲ್ಲ. ಅವಳೆ ಹೆಂಗವಳೆ, ಹೆಂಗ್ ಕಿಸಿತಾವಳೆ? ಓ, ಮಿಸ್ ವರ್ಲ್ಡ್ ಬರ್ತಿದ್ದಾಳೆ, ಬತ್ತಾವಳೆ ಅಲ್ಲೋಡ ಬತ್ತಾವಳೆ. ಹಲೋ ಹಲೋ ಹಲೋ, ಬನ್ನಿ ಬಸ್ ಹತ್ತದ.
ಬಸ್ ಹತ್ಕೊಂಡು ಹೋಯ್ತಾ ಇದೀವಿ ಈಗ. ಮೈಸೂರಿಗೆ ಬಂದಾಯ್ತು. ಊಬರ್ ಬುಕ್ ಮಾಡ್ಕೊಂಡು ಆಟೋ ಹತ್ತಿದೀವಿ. ನೋಡಿ ಇವಳನ್ನ ಆಟೋ ಮಿರರಲ್ಲೇ ಹೇರ್ ಸ್ಟೈಲ್ ಮಾಡ್ಕೊತಾವಳೆ. ಅಂಬಾರಿ ಹುಡುಕಕ್ಕೆ ಸುರಂಗ ಮಾರ್ಗ ಹುಡ್ಕೊಂಡು ಹೋದಲ್ಲ ನವಗ್ರಹ ಮೂವಿಲಿ, ಆ ಥರ ನಾನು ಹುಡುಕ ಬಂದಂಗೈತಿ ಈಗ.
ಹಂಗೋ ಹೆಂಗೋ ಬಂದಿದೀವಿ ಗುರು. ಒಳ್ಳೆ ಸುರಂಗ ಮಾರ್ಗದಲ್ಲಿ ಮನೆ ಇಟ್ಟವ್ರೆ. ಸ್ಕೂಲ್ ಸ್ಟೂಡೆಂಟ್ಸ್ ಹೋದಂಗ್ ಹೋಯ್ತೆ ನಿಮ್ ಬ್ಯಾಗ್ನ ತಕೊಂಡು. ಹಾ,
ಅವನು ಸ್ಕೂಲ್ ಸ್ಟೂಡೆಂಟು, ನಾವು ದೊಡ್ಡೋರು.
ಯಾರೋ ದೊಡ್ಡ ಮನುಷ್ಯರು ಬಂದಿದ್ದಾರೆ ಕಾಣ್ರು.
ದೊಡ್ಡವರು, ಎಸ್.
ಆಫೀಸ್.
ಮನೆ ನೋಡಿ ಏನು ಸಖತ್ತಾಗಿ ಕಟ್ಸಿದ್ದಾರೆ, ಡೂಪ್ಲೆಕ್ಸ್ ಮನೆ. ನಂದ ಗೋಕುಲ, ನೈಸ್ ನೇಮ್.
ಬೇಡ ಕಣೆ.
ಪೋಸ್ಟ್ ಚೆನ್ನಾಗ್ ಬರ್ತಾ ಇದೀವಿ. ನೀನು ಕೂಡ
ಬರ್ತಾ ಇಲ್ವಾ ಇಲ್ಲಿ?
ಏ ಈ ಏನ್ ಬಿಟ್ರೆ ಮತ್ ಪೋಸಾ ಎರಡ್ ಬಿಟ್ರೆ ಬೇರೆ ಏನ್ ಕೊಡಕ್ಕಾಗಲ್ವಾ?
ಅಯ್ಯ ಅಯ್ಯ ಅಯ್ಯ, ಇದ್ಯಾಕೆ ಹಿಂಗ್ ಕಿತ್ತಾಡ್ತಾವ್ರೆ ಇವರು?
ಸೊ ಫೈನಲಿ Gruha pravesha ಮುಗಿಸ್ಕೊಂಡ್ ಬಂದ್ವಿ. ಇಂಟೀರಿಯರ್ ಡಿಸೈನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸತ್ಯನಾರಾಯಣ ಪೂಜೆ ಪ್ರಸಾದ ಸಿಕ್ತು. ಸೊ ಇವಾಗ ನಾವು ಊಟಕ್ಕೆ ಬಂದಿದೀವಿ.
ರೇ ಯಜಮಾನ್ರೆ, ಅಲ್ಲೇ ನಿಮ್ ಹಳೆ ಡವ್ ಸ್ನಾನ ಮಾಡ್ತಾವಳ.
ಯಾರ್ ಜೊತೆ ಬಂದಿದೀವಿ ಇಲ್ಲಿ? ಹಾಯ್.
ಗುರು, ನನ್ನ ಯೂಟ್ಯೂಬ್ ಚಾನಲ್ಗೆ ನನ್ನ ಫೋನ್ ಇಸ್ಕೊಂಡು ವಿಡಿಯೋ ಮಾಡ್ಕೊಡ್ತಾಳ ನಾನು.
ಯಾರ್ ಮಾಡಿದ್ರೆ ಏನು?
ಹಲೋ ಫ್ರೆಂಡ್ಸ್, ಊಟನೂ ಆಯ್ತು. ಊಟ ಐಟಮ್ಸ್ ವೆರ್ ವೆರೈಟಿ ಆಗಿತ್ತು. ಊಟ ಆದ್ಮೇಲೆ ಆಸ್ ಯೂಶುವಲ್ ನಿದ್ದೆ ಬರುತ್ತೆ. ತುಂಬಾ ನಿದ್ದೆ ಬೇರೆ ಬರ್ತಾ ಇದೆ. ಈಗ ಮಂಡ್ಯಗ್ ವಾಪಸ್ ಹೋಗ್ಬೇಕು ಬಸ್ ಕಾಯ್ಕೊಂಡು.
ಇವರಿಬ್ರು ಮಾತಾಡೋದ್ ಕೇಳಿದಿರಲ್ವಾ? ತುಂಬಾ ಬೋರಿಂಗ್ ಐತೆ ಅಂತ ನಂಗೆ ಚೆನ್ನಾಗ್ ಗೊತ್ತು, ಅರ್ಥ ಮಾಡ್ಕತೀನಿ ನಾನು. ಅಯ್ಯ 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 ಅಯ್ಯ. ಯಾ ಗುರು ಹಂಗ್ ಹೊಡಿತೀರಾ ಗುರು? ನೋಡಿ ಎಲ್ಲ ಹೆಂಗ್ ಹೊಡಿತಾರೆ ನೋಡಿ ಫ್ರೆಂಡ್ಸ್. ಸುಮ್ ಸುಮ್ನೆ ಎಲ್ಲ ಹೊಡಿತಾರೆ. ಇವಳು ಒಬ್ಳು ಮಾತಾಡೋದು ಹೆಂಗ್ ಮಾತಾಡೋದು ಕೇಳಿಸ್ಕೊಂಡ್ರ? ಕುತ್ಕೊಂಡ್ ಪಾಠ ಓದಂಗ್ ಗುಡು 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 ಅಂತ ಓದ್ಕೊಂಡೋಗ್ಬಿಟ್ಟು ಸುಮ್ನೆ.
Buffaloes. What running to catch train? Huh? This is library. Will be here only. Come in slow motion.
ಇವರಿಬ್ರು ರಿಯಾಕ್ಷನ್ ತೋರಿಸ್ತೀನಿ ನೋಡಿ. ಪಾಪ ಬೇಜಾರ್ ಮಾಡ್ಕೊಬಿಟ್ಲು. ಹಂಗಂತ ಅನ್ಕೊಳಕ್ ಹೋಗ್ಬಿಡಿ, ಬರೀ ಡೌ ಮಾಡ್ತಾ ಇರೋದು.
ಯಾ ಡೌ ಗಿವು ಏನು?
ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ ಗ್ಯಾಂಗ್ ಅಲ್ಲಿ ಡೌ ರಾಜ ಅಂದ್ರೆ
ಫ್ರೆಂಡ್ಸ್, ನಿಮ್ಗೆ ಆತರ ಕಾಣಿಸ್ತೀನಿ ನಾನು?
ನಂಬರ್ ಒನ್ ಇನ್ನೋಸೆಂಟ್ ಅಂತ ಅನ್ಸ್ತಾನೆ, ಬಟ್ not innocent.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಲ್ವಾ ತುಂಬಾ ದೂರ ಇದೆ ಫ್ರೆಂಡ್ಸ್. ನೀವೇನಾದ್ರು ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ. ನಾವು
ಅಲ್ಲ ಅಲ್ಲ, ಅವ್ರ ಯಾಕೆ ಇಲ್ಲಿಗ್ ಬಂತಾರೆ ನೋಡ್ಲಿ. ಮೇನ್ ಆಗಿರೋ ಓನರ್ನೇ ಬಿಟ್ಬಿಟ್ಟಿದೀವಲ್ಲ, ಎಲ್ಲ ವಿಡಿಯೋ ಮಾಡ್ಕೊಂಡಿದೀವಿ. ಏನ್ ವೆರೈಟಿ ಸಾಕ, ಊಟನೇ ತಿನ್ನಕೈದಿರ್ಲಿಲ್ಲ.
ಶೆಕೆ ಆಯ್ತೈತಲ್ಲ ಅದಕ್ಕೆ. ಬಟ್ ತುಂಬಾ ವೆರೈಟೀಸ್ ಇತ್ತು, ಹಾಗೆ ಚೆನ್ನಾಗೂ ಇತ್ತು.
ಹಂಗೆ ಹೇಳ್ತೀನಿ. ಆ ತುಂಬಾ ಬ್ಯುಸಿ ಶೆಡ್ಯೂಲ್ ಅಲ್ಲೂ ನಮ್ಮ ಮನೆ ಫಂಕ್ಷನ್ ಬಂದಿದ್ದು ತುಂಬಾ ಖುಷಿ ಆಯ್ತು. ಈಗ ಹಾ
ಇವರಿಬ್ರು ಬಗ್ಗೆ ಹೇಳಿ.
ನಮ್ಮಿಬ್ರು ಬಗ್ಗೆ ಹೇಳಿ.
ಆ ನಿಶ್ಚಿತ ಅಂತ ನನ್ ತಂಗಿ, ತಂಗಿ ತರ ಅಲ್ಲ, ತಂಗಿನೇ. ಆ, ತುಂಬಾ ಕ್ಲೋಸ್ ನಾನು ಇವಳು. ತ್ರೀ ಇಯರ್ಸ್ ಬಾಂಡಿಂಗ್ ಆದ್ರೂನು ತುಂಬಾ ಕ್ಲೋಸ್ ಆಗಿದೀವಿ. ಮತ್ತೆ Priyanka Priyanka ಫೋನಲ್ಲೇ ಮಾತಾಡಿರ್ಲಿಲ್ಲ, ಫಸ್ಟ್ ಟೈಮ್ ಮಾತಾಡಿದ್ದು, ಆದ್ರೂ ತುಂಬಾ ಕ್ಲೋಸ್.
Thank you, means a lot.
ಸೀರಿಯಸ್ಲಿ ಯಾಕ ಆದ್ರೂ ಮುಂಚೆ ಮಾತಾಡ್ಬೇಕು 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 ನಿಲ್ಸ್ಕೊಂಡವಳು ಅವಳು.
ಹ್ಮ್ ಆ, ತುಂಬಾ ಖುಷಿ ಆಯ್ತು ಬಂದಿದ್ದು.
ಅವಾಗ ಜಾಸ್ತಿ ಅಷ್ಟು ಪರಿಚಯ ಇದೆ.
ಫಸ್ಟ್ ಟೈಮ್ ಕರ್ದಿದ್ಕುನು ತುಂಬಾ ಆ, ಇದಾಗ್ ಬಂದು ಬಿಸಿ ಶೆಡ್ಯೂಲ್ ಅಲ್ಲಿ ಎಲ್ರು ಬಂದಿದ್ದು ತುಂಬಾ ಖುಷಿ ಆಯ್ತು.
ಬಟ್ ಒನ್ ಟೈಮ್ ಅಲ್ಲಿ ನೀವು ತುಂಬಾ ಹೆಲ್ಪ್ ಮಾಡಿದ್ರಲ್ಲ ನಮ್ಗೆ.
ಸೀಕ್ರೆಟ್ಸ್.
ಡೇ ಫಸ್ಟ್ ಎಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ.
ಟೆಂಪಲ್ ತೆಗ್ದಿರಲ್ಲ ಅಂದ್ಮೇಲೆ
ಎಲ್ಲಿಗೆ ಈಗ?
ಟೆಂಪಲ್ ತೆಗ್ದಿರಲ್ಲ, ಸೊ ಬೇರೆ ಏನಾದ್ರು ಇದ್ಯಾ ಗೊತ್ತಿಲ್ಲ ನನಗೆ, ನೀವೇ ಹೇಳ್ಬೇಕು.
ಮೈಸೂರಲ್ಲಿ ಗೊತ್ತಿರೋಳ್ ಮರೈತಿ ನೀನು, ಬೇರೆ ಯಾವ್ದಾರ ಪ್ಲೇಸಸ್ ಹೇಳಿ ಹೋಗದ. ನಾನ್ ಎಲ್ಲಾ ತರ ಪ್ಲೇಸ್ ನೋಡ್ಬಿಟ್ಟಿದೀನಿ, ಬೇ ನೋಡ್ದೇ ಇರೋದ್ ಹೇಳಿ.
ನೋಡು ಕೇಳಿ ಇವಳು ಹೇಳ್ತಾಳೆ.
ಇದು ಕೊಂಡೋಗ್ಬಿಡದಾ? ಅದ್ಯಾವ್ದೋ ಅಕ್ವೇರಿಯಮ್,
ಏ
ಏ ಬೇಡ
ಓ ಅನಿಮಲ್ಸ್ ಅಕ್ವೇರಿಯಮ್, ಅವಾಗ ಕೈ ಕೊಡ್ತಾರೆ.
ಬೇಡಪ್ಪ, ಬೇಡ ಬೇಡ ಬೇಡ.
ಏಯ್ ಅಲ್ಲಿಗೆ ಹೋಗದ ಯಾಕೆ ಗುರು?
ಏ ನಾನ್ ಬರಲ್ಲ ಅಲ್ಲಿಗೆ, ಬೇರೆ ಕಡೆ ಹೋಗೋಣ.
ಬೇರೆ ಬೇರೆ ನೀವು ಪಕ್ಷಿಗಳು ಬರ್ಡ್ಸ್ಗಳು ಇರುತ್ತೆ.
ಝೂ ನೋಡಿದೀನಿ, ಅದು ನೋಡಿದೀನಿ.
ಝೂ ಅಲ್ಲಮ್ಮ.
ಏನು ಮಿಸ್ ಮಾಡಿದ್ರು ಸರಿ, ಇವ್ರಿಗೆ ಫೋಟೋ ಶೂಟ್ ಮಾತ್ರ ಮಿಸ್ ಮಾಡಬಾರ್ದು.
ತಿರ್ಗೋ, ಹಾ ಈಗ ತಿರ್ಗೋ.
ಫೋಟೋ ಶೂಟ್ ಎಲ್ಲ ಮಾಡ್ಕೊಟ್ಬಿಟ್ಟು ಇವ್ರಿಗೆ ಇಸ್ಕಾನ್ಗೆ ಹೋಗೋದ ಅಂತ ಪ್ಲ್ಯಾನ್ ಆಗ್ತಾವ, ಯಾಕಂದರೆ ಯಾರೂ ನೋಡಿರಲಿಲ್ಲ ಅದನ್ನ. ಇಸ್ಕಾನ್ಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿ ಹೊರಟೋ.
ಅಲ್ಲ ಗಾಯ್ಸ್, ISKCON temple ಬಂದಿದೀವಿ ಈಗ, ನೋಡ್ಕೊಳ್ಳಿ. ಟೈಮಿಂಗ್ಸ್ ಹಾಕಿದಾರೆ, ಬನ್ನಿ ತೋರ್ಸ್ತೀನಿ. ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ತೆಗ್ದಿರ್ತಾರೆ ISKCON ಅಂತ. ಸ್ಕ್ರೀನ್ ಶಾಟ್ ತಗೊಳ್ಳಿ. ನಾಲ್ಕೂವರೆಯಿಂದ ಐದು ಗಂಟೆ ಗಂಟ, ಮತ್ತೆ ಬೆಳಿಗ್ಗೆ ಏಳು ಹದಿನೈದರಿಂದ ಒಂದ್ ಗಂಟೆ ಗಂಟ, ಮತ್ತೆ ನಾಲ್ಕು ಕಾಲಿಂದ ಎಂಟೂವರೆ ಗಂಟೆ ತೆಗ್ದಿರ್ತಾರೆ. ಯಾವ್ಯಾವ ಟೈಮಲ್ಲಿ ತೆಗ್ದಿರ್ತಾರೆ ಅಂತ. ಆರು ಮರ ಇದೆ, ಇದೊಂದ್ ಇದು ಒಂದ್ ಡ್ರೀಮ್ ಇತ್ತು.
ಅವನು ಬರೋದು ನಂಗೆ ಕನ್ಫರ್ಮ್ ಇಲ್ಲ.
ಆರು ತುಂಬಾ ದಿನ ಆಗಿದಲ್ವಾ? ವಾವ್, ಅಲ್ಲೋಡು, ಬೇಗ ಬನ್ರಪ್ಪ. ಆಕ್ಚುಲಿ ಇಲ್ಲಿ ಕೃಷ್ಣ ಐತೆ ನೋಡು, ಇದೇ ತರ ಅಂತೆ ಕೃಷ್ಣ ಇದ್ದಿದ್ದು ಹೊರಗಡೆ ಎಲ್ಲ. ಒರಿಜಿನಲ್ ಫೋಟೋ ಇವೆಲ್ಲ. ವಿಡಿಯೋ ಮಾಡ್ಕೋ, ವಿಡಿಯೋ ಮಾಡ್ಕೋ ಹಂಗೇನು.
ಆ್ಯಕ್ಚುಲಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಎಷ್ಟು ಪೀಸ್ ಅನಿಸ್ತೈತೆ ಅಂದರೆ, ಒಳಗೆ ಹೋಯ್ತಿದ್ದಂಗೆ ಫುಲ್ ಪಾಸಿಟಿವ್ ವೈಬ್ಸ್ ಬಂದ್ಬಿಡ್ತು. ಸೀರಿಯಸ್ಲಿ ಈ ಥರ ಇರುತ್ತೆ ಅಂತ ಅನ್ಕೊಂಡಿರಲಿಲ್ಲ ನಾನು. ಎಷ್ಟು ನೆಮ್ಮದಿ ಅನಿಸ್ತಿದೆ ಅಂದರೆ, ಏನೋ ಒಂಥರ ಇದ್ದಿದ್ದು ನೋವೆಲ್ಲ ಹೊಂಟೋಗ್ಬಿಡ್ತು. ಆ್ಯಕ್ಚುಲಿ ನಾವಿಲ್ಲಿ ಬಂದಿದ್ದು ಒಳ್ಳೇದೇ ಆಯಿತು. ಇದಕ್ಕೆ ಮೇನ್ ಕಾರಣ ಯಾರು ಅಂದರೆ ಅವ್ರ ಪ್ರಿಯಾ. ಅವಳೇ ಹೇಳಿದ್ದು ಹೋಗ್ಬೇಕು ಅಂತ. ನೋಡಿ, ಕರೆಕ್ಟ್ ಟೈಮ್ಗೆ ಒಳ್ಳೆ ಟೈಮ್ ಕರ್ಕೊ ಬಂದಿದ್ಯಾ ಗುರು.
ಹೆಂಗೆ?
ಇನ್ನೇನಪ್ಪ, ಅಷ್ಟು ನೆಮ್ಮದಿ ಕೊಡ್ಸ್ಬಿಟ್ಟಲ್ಲಪ್ಪ ಕರ್ಕೊಂಬಿಟ್ಟು ಪೀಸ್ ಅನ್ಸ್ತು ನನಗಂತೂ. ನಿನಗೆ?
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ.
ಹರೇ ರಾಮ್ ಹರೇ ರಾಮ ರಾಮ್ ಹರೇ ಹರೇ.
ಸನ್ಸೆಟ್ ಆಗ್ತಾ ಇದೆ, ಆದಷ್ಟು ಬೇಗ ಮನೆಗೆ ಹೊರಡ್ಬೇಕೀಗ. That is the video guys. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಗಾಯ್ಸ್.
ಓಕೆ ಫ್ರೆಂಡ್ಸ್, ಬಂದಿದ್ದೀವಿ ಈಗ ಎಲ್ಲ. ಈಗ ಅವ್ರವ್ರ ಮನೆ ಕಳಿಸ್ಬಿಟ್ಟು
ಫೈನಲಿ ಮಂಡ್ಯಕ್ಕೆ ಬಂದ್ವಿ.
Okay, bye.
ನಾವೀಗ ನಮ್ಮ ಮನೆಗೆ ಹೋಗ್ತಿದೀವಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
Okay, bye.
ಬಾಯ್.
खत्म, bye bye, tata, good bye, गया.